ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗಂತೂ ತುಂಬಾ ಜನ ನಮ್ಮ ಮಕ್ಕಳು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅದೃಷ್ಟವಂತರಾಗ್ತಾರೆ, ಅವ್ರು ಹುಟ್ಟಿದ ತಕ್ಷಣ ನಮ್ಮ ಅದೃಷ್ಟ ಬದಲಾಗುತ್ತೆ ಅದ್ರ ಅಥವಾ ಅದೃಷ್ಟ ಕುಲಾಯಿಸುತ್ತೆ, ಅಂತಹ ಒಂದು ನಕ್ಷತ್ರದಲ್ಲಿ ಹುಟ್ಟಬೇಕು, ಅಂತಹ ಒಂದು ಸಮಯದಲ್ಲಿ ಹುಟ್ಟಬೇಕು, ತಿಥಿ ನಕ್ಷತ್ರದಲ್ಲಿ ಹುಟ್ಟಬೇಕು ಅಂತ ತುಂಬಾ ಜನ ಪರಿತಪಿಸ್ತಾ ಇದ್ದಾರೆ. ಇದು ಎಷ್ಟರವರೆಗೂ ಸರಿನೋ, ಅದಕ್ಕೋಸ್ಕರ ಸಿ ಸೆಕ್ಷನ್ ಮಾಡ್ಕೊಳ್ತಾ ಇರ್ತಾರೆ. ನಾರ್ಮಲ್ ಡೆಲಿವರಿ ಅಂತ ಮಾಡ್ಕೊಳ್ಳೋದು ತುಂಬಾ ಕಡಿಮೆ ಆಗ್ತಾ ಇದೆ. ಒಂದು ಒಳ್ಳೆಯ ದಿನವನ್ನು, ಒಳ್ಳೆಯ ನಕ್ಷತ್ರವನ್ನು, ಒಳ್ಳೆಯ ಸಮಯವನ್ನ ಕೊಡಿ ಅಂತ ಜ್ಯೋತಿಷಿಗಳ ಹತ್ರ ಕೇಳ್ಕೊಳ್ತಾ ಇರ್ತಾರೆ. ಅಂದ್ರೆ ಈ ಮಕ್ಕಳು ಹುಟ್ಟುವಂತಹ ಸಮಯ ನಿರ್ಧಾರ ಆಗೋದು ಭಗವಂತನ ಕೃಪೆಯಿಂದ. ಅದು ತಂತಾನಾಗೆ ಪ್ರಾಕೃತಿಕವಾಗಿ ಪ್ರಕೃತಿ ದತ್ತವಾಗಿ ಅದೆಲ್ಲ ಕ್ರಿಯೆಗಳು ನಡಿಬೇಕು. ಮನುಷ್ಯ ತನ್ನ ಕೈನಲ್ಲಿ ಎಲ್ಲವೂ ಇದೆ, ತಾನೇ ಬುದ್ಧಿವಂತ ಅಂತ ಹೇಳಿ ಇವತ್ತಿನ ಮಟ್ಟಿಗೆ ತಾನು ಎಲ್ಲಿ ಮೋಸ ಹೋಗ್ತಾ ಇದ್ದಾನೆ ಅಂತ ಗೊತ್ತಾಗ್ದಾನೆ ಇಂತಹ ವಿಚಾರಗಳಲ್ಲಿ ತನ್ನದೇ ಆದ ಬುದ್ಧಿಶಕ್ತಿಯನ್ನ ಉಪಯೋಗಿಸಿಕೊಂಡು ಇಂಥ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಮಹಾ ನಕ್ಷತ್ರಿಕರು ಒಳ್ಳೇದಾಗ್ಬಿಡುತ್ತೆ ಅನ್ನೋ ಭಾವದಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ಸತ್ಯವಾಗ್ಲೂ ನ್ಯಾಚುರಲ್ ಆಗಿ ಆದಾಗ ಮಾತ್ರ ಅಂತಹ ಒಂದು ನಕ್ಷತ್ರಕ್ಕೂ ಅಂತಹ ಒಂದು ಸಮಯಕ್ಕೂ ಅಂತಹ ಮಕ್ಕಳಿಗೂ ಒಂದು ಶಕ್ತಿ ಬರ್ತಕ್ಕಂಥದ್ದು. ತಾವಾಗಿ ತಾವೇ ಅದನ್ನು ಸೃಷ್ಟಿ ಮಾಡಿಕೊಂಡು ಬಲವಂತವಾಗಿ ಅವರು ಈ ಭೂಮಿಗೆ ಬಂದು ಈ ರೀತಿ ಇರಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಅದು ತಪ್ಪಾಗುತ್ತೆ. ಆ ರೀತಿ ಕೇಳ್ಕೊಳ್ಳೋ ಬದಲು ನಮ್ಮ ಮಗಳಿಗೂ ಸೊಸೆಗೋ ಅಥವಾ ಆ ಹೆಣ್ಣಿಗೂ ಸುಖ ಪ್ರಸವ ಆಗ್ಲಿ, ಅಲ್ಲಿ ಯಾವುದೇ ರೀತಿ ತೊಂದರೆ ಇರಬಾರ್ದು, ಯಾವ ಸಮಯದಲ್ಲಿ ಮಕ್ಕಳು ಹುಟ್ಟಿದ್ರು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರು ಸಹ ಅವರು ಆರೋಗ್ಯವಾಗಿರ್ಬೇಕು, ಸುಸಂಸ್ಕೃತರಾಗಿರ್ಬೇಕು, ಸಮಾಜಕ್ಕೆ ಕಳಂಕ ಪ್ರಾಯರಾಗದೆ ಒಳ್ಳೆಯ ಪ್ರಜೆಗಳಾಗ್ಬೇಕು, ಒಳ್ಳೆಯ ವ್ಯಕ್ತಿಗಳಾಗ್ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡೋದು ಒಳ್ಳೇದಲ್ವಾ? ನಿಮಗೆಲ್ಲ ಗೊತ್ತಿರ್ಬೇಕು, ಒಬ್ಬ ದೊಡ್ಡ ಶ್ರೀಮಂತರು ತಮ್ಮ ಮಗು ಆ ತುಂಬಾ ಒಳ್ಳೆ ಸಮಯದಲ್ಲಿ ಹುಟ್ಟಬೇಕು ಅಂತ ಹೇಳಿ ಜ್ಯೋತಿಷಿಗಳ ಹತ್ರ ಹೋಗಿ ಒಂದು ಒಳ್ಳೆ ನಕ್ಷತ್ರವನ್ನ ಕೊಡಿ, ಆ ಸಮಯದಲ್ಲಿ ಆ ನಕ್ಷತ್ರದಲ್ಲಿ ನಮ್ಮ ಮಗುವಿಗೆ ಜನ್ಮ ಆಗಬೇಕು ಅಂತ ಹೇಳಿ ಅವ್ರ ಹತ್ರ ಕೇಳ್ಕೊಳ್ತಾರಂತೆ. ಆಗ ಜ್ಯೋತಿಷಿಗಳು ಈ ರೀತಿ ಮಾಡೋದು ತಪ್ಪು, ಈ ರೀತಿ ಆಗಬಾರ್ದು, ಭಗವಂತನ ಕೃಪೆಯಿಂದ ಇದು ಯಾವಾಗ ಸಾಧ್ಯವಾಗುತ್ತೋ ಆವಾಗ್ಲೇ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅವ್ರು ಕೇಳೋದಿಲ್ಲ, ಪಟ್ಟು ಹಿಡಿತಾರಂತೆ. ಆಗ ಅವರು ಒಂದು ನಕ್ಷತ್ರವನ್ನ ತಿಳಿಸ್ಕೊಡ್ತಾರೆ. ಆದ್ರೆ ಅವ್ರು ಹೇಳಿದ್ದೇನು ಅಂತಂದ್ರೆ, ನಾವು ಈ ಸಮಯವನ್ನ ಕೊಡ್ತೀವಿ, ಈ ನಕ್ಷತ್ರವನ್ನ ಕೊಡ್ತೀವಿ, ಆದ್ರೆ ಅದರ ಮೇಲೆ ಆಗ್ತಕ್ಕಂತಹ ಅನಾಹುತಗಳಿಗೆ ನಾವು ಜವಾಬ್ದಾರರಲ್ಲ ಅಂತ ಹೇಳಿ ಕಳಿಸ್ತಾರಂತೆ. ಆ ರೀತಿ ಅವರು ಡೆಲಿವರಿ ಸಮಯ ಬಂದಾಗ, ಅಂದ್ರೆ ಪ್ರಸವ ಸಮಯ ಬಂದಾಗ, ಈ ಲೇಬರ್ ವಾರ್ಡ್ ಕರ್ಕೊಂಡು ಹೋದಾಗ, ಅಂದ್ರೆ ಇದು ಒಂದು ನಲವತ್ತೈವತ್ತು ವರ್ಷದ ಮುಂಚೆ ನಡೆದಿರ್ತಕ್ಕಂಥದ್ದು. ಅಲ್ಲಿ ಕರೆಂಟ್ ಹೋಗ್ಬಿಡುತ್ತಂತೆ. ಈಗಿನ ರೀತಿನಲ್ಲಿ ಅಂತಹ ಒಂದು ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ಇರ್ತಕ್ಕಂಥದ್ದೆಲ್ಲ ಆ ದಿನಗಳಲ್ಲಿ. ಆ ಸಂದರ್ಭದಲ್ಲಿ ಆ ನಲವತ್ತೈದು ನಿಮಿಷ ತಡೆದು ನಂತರ ಪ್ರಸವ ಆಗಿರ್ತಕ್ಕಂಥದ್ದು. ಆಗ ಹುಟ್ಟಿರ್ತಕ್ಕಂತಹ ಮಗು ಈ ದೇಶಕ್ಕೆ ಕಂಟಕರಾಗಿರ್ತಕ್ಕಂಥದ್ದಂತೆ. ಹಾಗಾಗಿ ಅಂದ್ರೆ ಅಂತಹ ರಾಕ್ಷಸ ಪ್ರವೃತ್ತಿಯನ್ನ ಹೊಂದಿರ್ತಕ್ಕಂಥವ್ರು ಅಂತ ನಾನು ಕೇಳಲ್ಪಟ್ಟಿರ್ತಕ್ಕಂಥದ್ದು ಈ ವಿಚಾರವನ್ನ. ಹಾಗಾಗಿ ಭಗವಂತನ ಪ್ರೇರಣೆ ಏನಿದೆ, ಭಗವಂತನ ಕೃಪೆ ಏನಿದೆ, ಅವನ ಇಚ್ಛೆ ಏನಿದೆ, ಅದನ್ನ ನಾವು ಬದಲಾಯಿಸಕ್ ಆಗೋದಿಲ್ಲ. ಬದಲಾಯಿಸೋದು ಯಾವಾಗ? ನಾವು ಸಾಧನೆಯನ್ನ ಮಾಡುವಾಗ ಅಥವಾ ನಾವು ಒಳ್ಳೆಯ ನಡತೆಯನ್ನ, ಗುಣವನ್ನ ಇಟ್ಕೊಂಡಾಗ, ನಾವು ಆ ರೀತಿ ಬದುಕಬೇಕು ಅಂತ ಆಸೆ ಪಟ್ಟಾಗ ಹಣೆ ಬರಹವನ್ನು ಸಹ ಬದಲಾಯಿಸ್ಕೊಳ್ಬಹುದು. ಅದೇ ಅಂತಹ ಶಕ್ತಿ ತಂದೆ ತಾಯಿಗಿರ್ಬೇಕಲ್ವಾ. ಹಾಗಾಗಿ ಇಂಥದ್ದೇ ನಕ್ಷತ್ರ, ಇಂಥದ್ದೇ ದಿನ ಅಂತ ಹೇಳಿ ಸಿ ಸೆಕ್ಷನ್ ಮಾಡ್ಕೊಳ್ತೀವಿ. ಸೊ ಆ ಸಮಯವನ್ನ ನಮ್ಗೆ ಕೊಡಿ, ನಿಗದಿ ಮಾಡಿ, ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಮಕ್ಕಳು ತುಂಬಾ ಬುದ್ಧಿವಂತರು, ವಿದ್ಯಾವಂತರು, ಅದೃಷ್ಟವಂತರು ಅಂತ ಅನ್ಕೊಂಡ್ರೆ ಅದು ತಪ್ಪಾಗ್ಬಿಡುತ್ತೆ. ಆ ಒಂದು ಕುರುಡು ನಂಬಿಕೆಯಿಂದ ಹೋಗೋದನ್ನ ಬಿಡಿ. ಅದರ ಬದಲಾಗಿ ನಮ್ಮ ಮಕ್ಕಳು ಹೇಗಿರ್ಬೇಕು, ವಿದ್ಯಾವಂತರಾಗಿರ್ಬೇಕು, ಜ್ಞಾನಿಗಳಾಗಿರ್ಬೇಕು, ಸದಾ ಆರೋಗ್ಯವಾಗಿರ್ಬೇಕು, ಅವ್ರಿಗೆ ಬರ್ತಕ್ಕಂಥ ಆಲೋಚನೆಗಳು ಅವರ ಜೀವನವನ್ನ ಉತ್ತಮವನ್ನಾಗಿ ಮಾಡ್ಬೇಕು, ಯಾವ ವ್ಯಸನಗಳಿಗೂ ಬಲಿ ಆಗ್ಬಾರ್ದು, ಯಾವ ಒಂದು ಸಹವಾಸದಿಂದಲೂ ಅವ್ರು ಕೆಡಬಾರ್ದು, ಅವರು ಪ್ರಜ್ಞಾವಂತರಾಗ್ಬೇಕು, ಅವರು ಮನೆಗೆ ಮಾರಿ ಆಗ್ಬಾರ್ದು, ಹಾಗೆ ದೇಶಕ್ಕೂ ಸಹ ಕಂಟಕಪ್ರಾಯರಾಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಮಕ್ಕಳಿಗೆ ಜ್ಞಾನವನ್ನ ಕೊಡಿಸ್ಬೇಕು ತಂದೆ ತಾಯಿ. ಅಂತಹ ಜ್ಞಾನ ಇರ್ತಕ್ಕಂಥದ್ದು ಹಯಗ್ರೀವ ಸ್ತೋತ್ರಗಳಲ್ಲಿ. ಹಯಗ್ರೀವರ ಬಗ್ಗೆ ನಾವು ತಿಳ್ಕೊಳ್ಬೇಕು, ಹಯಗ್ರೀವ ದೇವರನ್ನ ನಾವು ಪ್ರಾರ್ಥನೆ ಮಾಡ್ಬೇಕು. ಆಗ ನಮ್ಮ ಮಕ್ಕಳು ಯಾವ ಸಂದರ್ಭದಲ್ಲಿ, ಯಾವ ನಕ್ಷತ್ರದಲ್ಲಿ, ಯಾವ ದಿನಗಳಲ್ಲಿ ಹುಟ್ಟಿದ್ರು ಸಹ ಆ ಭಗವಂತನ ಕೃಪೆಯಿಂದ ಎಲ್ಲಾ ರೀತಿಯ ದೋಷಗಳು, ತೊಂದರೆಗಳು ದೂರ ಆಗ್ಬಿಡುತ್ತೆ. ಅದನ್ನ ಪ್ರತಿ ತಂದೆ ತಾಯಿ ತಮ್ಮ ಮಕ್ಕಳಿಗೋಸ್ಕರ ಮಾಡ್ಬೇಕು, ಮಕ್ಕಳ ಕೈನಲ್ಲಿ ಅದನ್ನ ಹೇಳಿಸ್ಬೇಕು, ಹಯಗ್ರೀವ ಸ್ತೋತ್ರವನ್ನ ಹೇಳಿಸ್ಬೇಕು, ಹಯಗ್ರೀವ ಆರಾಧನೆಯನ್ನ ಮಾಡ್ಬೇಕು. ಹಯಗ್ರೀವ ಯಾರು ಅನ್ನೋ ಪ್ರಶ್ನೆ ಮಾಡಿದ್ರೆ, ಹಯಗ್ರೀವ ಅನ್ನೋ ರಾಕ್ಷಸನನ್ನ ಸಂಹಾರ ಮಾಡೋದಕ್ಕೆ ವಿಷ್ಣು ಪರಮಾತ್ಮ ಹಯಗ್ರೀವ ಅವತಾರದಲ್ಲಿ ಬಂದಿರ್ತಕ್ಕಂಥದ್ದು. ಹಯಗ್ರೀವ ಅನ್ನೋ ರಾಕ್ಷಸ ತಪಸ್ಸನ್ನ ಮಾಡ್ತಾ ಬ್ರಹ್ಮನನ್ನ ಕುರಿತು ಬ್ರಹ್ಮ ಪ್ರತ್ಯಕ್ಷರಾದಾಗ ವರವನ್ನ ಕೇಳಿ ಅಂತಂದಾಗ ಯಾವ ಕಾರಣಕ್ಕೂ ನನಗೆ ಮರಣ ಬರಬಾರ್ದು ಅಂತ ವರವನ್ನ ಕೇಳ್ತಾರೆ. ಆಗ ಬ್ರಹ್ಮ ಅಸಾಧ್ಯ, ಹುಟ್ಟಿದ ಪ್ರತಿಯೊಂದು ಜೀವಿಯು ಮರಣವನ್ನ ಅಪ್ಪಲೇಬೇಕು ಅಂತಂದಾಗ, ಹಾಗಾದ್ರೆ ಈ ಸೃಷ್ಟಿನಲ್ಲಿ ನನ್ನ ರೀತಿಯ ವ್ಯಕ್ತಿ ಯಾರಾದ್ರೂ ಇದಾರ ಅಂತಂದ್ರೆ ಪ್ರಸ್ತುತ ಇಲ್ಲ ಅಂತ ಬ್ರಹ್ಮದೇವರು ಹೇಳಿದಾಗ, ಹಾಗಾದ್ರೆ ಅಂತಹ ನನ್ನಂತಹ ವ್ಯಕ್ತಿಯಿಂದ ನನಗೆ ಮರಣ ಆಗ್ಲಿ ಅಂತ ಕೇಳ್ತಾರಂತೆ ಬ್ರಹ್ಮದೇವರ ತಥಾಸ್ತು ಅಂತಂತಾರೆ. ಅಲ್ಲಿವರೆಗೂ ಇಲ್ಲ ಅನ್ನೋ ಒಂದು ಮಟ್ಟಿಗೆ ಈ ರೀತಿ ವರವನ್ನ ಕೊಡ್ತಕ್ಕಂಥದ್ದು. ಆ ಆಗ ಹಯಗ್ರೀವ ರಾಕ್ಷಸ ಎಲ್ಲ ದೇವಾನು ದೇವತೆಗಳಿಗೂ, ಕಿನ್ನರಿಗೂ, ಕಿಂಪುರುಷರಿಗೂ, ಗಂಧರ್ವರಿಗೂ, ದೇವ ಮನುಷ್ಯರಿಗೂ, ರಾಕ್ಷಸರಿಗೂ ಎಲ್ಲರಿಗೂ ಸಹ ಹಿಂಸೆಯನ್ನು ಕೊಡ್ತಕ್ಕಂಥದ್ದು. ಇದನ್ನ ತಿಳಿದಂತಹ ದೇವಾನು ದೇವತೆಗಳು ಬ್ರಹ್ಮನಲ್ಲಿ ಮೊರೆ ಹೋಗ್ತಾರೆ, ಬ್ರಹ್ಮ ವಿಷ್ಣುವಿನಲ್ಲಿ ಮೊರೆ ಹೋಗ್ತಾರೆ. ಆಗ ವಿಷ್ಣುವಿನ ಕುತ್ತಿಗೆ ತುಂಡರಿಸೋದು, ಅದಕ್ಕೂ ಒಂದು ಕತೆ ಇದೆ, ಅದನ್ನ ಮುಂದೆ ಹೇಳೋಣ. ಈಗ ಕುತ್ತಿಗೆ ತುಂಡರಿಸಿ ಅಲ್ಲಿ ಹಯಗ್ರೀವ, ಹಯಗ್ರೀವ ಅಂತಂದ್ರೆ ಹಯ ಅಂತಂದ್ರೆ ಕುದುರೆ, ಗ್ರೀವ ಅಂತಂದ್ರೆ ಕುತ್ತಿಗೆ. ಆಗ ಆ ಕುದುರೆಯ ಮುಖವನ್ನ ವಿಷ್ಣುವಿಗೆ ಜೋಡಿಸ್ತಕ್ಕಂಥದ್ದು. ನಂತರ ಹಯಗ್ರೀವ ರಾಕ್ಷಸನನ್ನ ಹಯಗ್ರೀವ ದೇವರು ಅಂದ್ರೆ ವಿಷ್ಣುವಿನ ಅವತಾರವಾದ ಅಂತಹ ಹಯಗ್ರೀವ ದೇವರು ಸಂಹಾರ ಮಾಡಿ ಲೋಕಕ್ಕೆ ಒಳ್ಳೆದನ್ನ ಮಾಡಿರ್ತಕ್ಕಂಥದ್ದು. ಇಂತಹ ಹಯಗ್ರೀವರು ಪರಮ ಜ್ಞಾನಿ ಸ್ವರೂಪಿಣಿ. ಎಂತಹ ಅಜ್ಞಾನವನ್ನು ರಾಕ್ಷಸತ್ವವನ್ನು ದೂರ ಮಾಡಿ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ತಕ್ಕಂಥದ್ದು. ಬಿಳಿ ಮುಖದಲ್ಲಿ ಇರ್ತಕ್ಕಂಥದ್ದು ಹಯಗ್ರೀವ ದೇವರು. ಬಿಳಿ ವಸ್ತ್ರಗಳನ್ನ ಧರಿಸ್ಕೊಂಡು ಬಿಳಿ ಕುದುರೆ ಮೇಲೆ ಓಡ್ಕೊಂಡು ಆ ಜ್ಞಾನವನ್ನ ಕೊಡ್ತಕ್ಕಂಥದ್ದು. ಸ್ಫಟಿಕಾಕೃತಿ ಅಂತ ನಾವ್ ಏನ್ ಹೇಳ್ತೀವಿ, ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ. ಅಂತಹ ನಿರ್ಮಲವಾದ ಶುದ್ಧವಾದ ದೈವ ಅಂತಂದ್ರೆ ಹಯಗ್ರೀವ ದೇವರು. ಅಂತಹ ಜ್ಞಾನವನ್ನ ಕೊಡ್ತಾರೆ, ಆನಂದವನ್ನ ಕೊಡ್ತಾರೆ, ನಿರ್ಮಲತೆಯನ್ನ ಕೊಡ್ತಾರೆ, ಸಮಾಧಾನತೆಯನ್ನ ಕೊಡ್ತಾರೆ. ಎಲ್ಲ ಜ್ಞಾನವನ್ನ ಕೊಟ್ಟು ಜೀವನದಲ್ಲಿ ಸುಖವಾಗಿರೋ ರೀತಿನಲ್ಲಿ ಆಶೀರ್ವಾದವನ್ನು ಮಾಡ್ತಾರೆ. ಅಂತಹ ದೇವರನ್ನ ನಾವು ಆರಾಧನೆ ಮಾಡ್ಬೇಕು. ಪ್ರತಿ ಒಂದು ಮನೆಯಲ್ಲೂ ಸಹ ಪ್ರತಿ ಮಕ್ಕಳು ಈ ಒಂದು ಸ್ತೋತ್ರವನ್ನ ಹೇಳ್ಬೇಕು. ಇನ್ನು ಹಯಗ್ರೀವ ದೇವರು ಅಂತಂದ್ರೆ ಈ ರಾಕ್ಷಸನ ಸಂಹಾರ ಮಾಡಿದ ನಂತರ ಭೂಲೋಕಕ್ಕೆ ಬಂದು ಈಗಿನ ಅಸ್ಸಾಂನಲ್ಲಿ ಗೌಹಾಟಿ ಅನ್ನೋ ಒಂದು ಪ್ರದೇಶದಲ್ಲಿ ಹಯಗ್ರೀವ ಬೆಟ್ಟ ಅಥವಾ ಮಣಿಪರ್ವತ ಬೆಟ್ಟ ಅಂತ ಹೇಳ್ತಾರೆ. ಅದನ್ನ ಅಸ್ಸಾಂನಲ್ಲಿ ಓಜೋ ಅಂತ ಹೇಳ್ತಾರೆ. ಈ ಪರ್ವತದಲ್ಲಿ ಕೂತ್ಕೊಂಡು ಹಯಗ್ರೀವ ದೇವರು ತಪಸ್ಸನ್ನ ಮಾಡ್ತಾರಂತೆ. ಆಗ ತಪಸ್ಸಿಗೆ ಮೆಚ್ಚಿ ಲಲಿತಾ ಪರಮೇಶ್ವರಿ ಪ್ರತ್ಯಕ್ಷಳಾಗಿ ಲಲಿತಾ ಸಹಸ್ರನಾಮವನ್ನು ಮತ್ತು ಪಂಚದಶಿ ಮಂತ್ರವನ್ನ ಹಯಗ್ರೀವ ದೇವರಿಗೆ ಉಪದೇಶ ಮಾಡಿರ್ತಕ್ಕಂಥದ್ದು. ಇದನ್ನ ಓದಿ ತಿಳ್ಕೊಂಡಿರ್ತಕ್ಕಂಥದ್ದು. ಆ ಪ್ರದೇಶಕ್ಕೆ ನಾವಿನ್ನೂ ಹೋಗಿಲ್ಲ, ಯಾರಿಗಾದ್ರೂ ಆ ಪ್ರದೇಶಕ್ಕೆ ಹೋಗ್ಬೇಕು ಅಂದ್ರೆ ಖಂಡಿತ ಹೋಗಿ ನೋಡಿ. ಈಗಲೂ ಅಲ್ಲಿ ಹಯಗ್ರೀವ ದೇವರ ಗುಡಿ ಇದೆಯಂತೆ. ಇಂತಹ ಪರಮ ಜ್ಞಾನಿಯಾದ ಹಯಗ್ರೀವ ದೇವರ ಮೊರೆ ಹೋಗಿದ್ದು ಅಗಸ್ತ್ಯ ಮುನಿಗಳು. ಅವರಿಂದ ಲಲಿತಾ ಸಹಸ್ರನಾಮವನ್ನು ಉಪದೇಶ ಪಡ್ಕೊಂಡು ಎಷ್ಟೋ ಕಾಡಿ ಬೇಡಿ ಉಪದೇಶವನ್ನ ಪಡ್ಕೊಂಡು ಈ ಲೋಕಕ್ಕೆ ಪ್ರಚಾರ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಸಹ ಇಷ್ಟು ಅದ್ಭುತವಾದ ಜ್ಞಾನವನ್ನ ಪಡ್ಕೊಳ್ಬೇಕು ಅನ್ನೋದಾದ್ರೆ ಹಯಗ್ರೀವ ದೇವರನ್ನ ಮತ್ತೆ ಲಲಿತಾ ಸಹಸ್ರನಾಮವನ್ನ ಹೇಳುವಂತ ಪ್ರಯತ್ನವನ್ನ ಮಾಡ್ಬೇಕು, ಕಲಿಬೇಕು. ಪ್ರತಿಯೊಂದು ಮನೆಯಲ್ಲೂ ಸಹ ಹಯಗ್ರೀವ ಆರಾಧನೆ ಹಾಗೆ lalitha sahasranama ಪಾರಾಯಣ ಮಾಡ್ಬೇಕಾಗುತ್ತೆ. ಹಯಗ್ರೀವ ಸ್ತೋತ್ರವನ್ನ ಹೇಳಿದ ನಂತರ ಬೆಲ್ಲವನ್ನು, ಜೇನುತುಪ್ಪವನ್ನು ನೈವೇದ್ಯವಾಗಿ ಮಾಡಿ ಮಕ್ಕಳಿಗೆ ಅದನ್ನ ಕೊಡ್ಬೇಕು. ಯಾರು ದೊಡ್ಡೋರು ಚಿಕ್ಕೋರು ಅಂತ ಇಲ್ಲಿ ಭೇದ ಭಾವ ಇಲ್ಲ. ಯಾರಿಗೆಲ್ಲ ಜ್ಞಾನ ಬೇಕು, ಯಾರಿಗೆಲ್ಲ ವಿದ್ಯೆ ಬೇಕು, ಯಾರೆಲ್ಲ ಉದ್ಯೋಗದಲ್ಲಿ ಉನ್ನತಿಯನ್ನ ಪಡಿಬೇಕು ಅಂತಾರೋ ಎಲ್ಲರಿಗೂ ಸಹ ಜ್ಞಾನ ಬೇಕು, ಬದುಕ್ಬೇಕು ಅಂತಂದ್ರೆ ಅಂತಹ ಜ್ಞಾನವನ್ನ, ವಿದ್ಯೆಯನ್ನ, ಬುದ್ಧಿಯನ್ನ ಪಡಿಬೇಕು ಅನ್ನೋರೆಲ್ಲರೂ ಸಹ ಹಯಗ್ರೀವ ಸ್ವಾಮಿಯ ಆರಾಧನೆ ಮಾಡ್ಕೊಳ್ಬೇಕು. ಹಾಗೆ ಆ ಲಲಿತಾ ಪರಮೇಶ್ವರಿಯಿಂದ ಉಪದೇಶವನ್ನ ಪಡ್ತಕ್ಕಂಥ ಹಯಗ್ರೀವರು ಬೋಧಿಸಿರ್ತಕ್ಕಂಥ ಅಗಸ್ತ್ಯ ಮುನಿಗಳ ಲಲಿತಾ ಸಹಸ್ರನಾಮವನ್ನು ಪ್ರತಿಯೊಂದು ಮನೆಯಲ್ಲೂ ಹೇಳ್ಬೇಕು. ಯಾವ ಒಂದು ಕಾರಣಕ್ಕೂ ತೊಂದರೆಗಳು, ಅಡ್ಡಿ ಆತಂಕಗಳು ಬರುತ್ತೆ. ಸೊ ಇಲ್ಲಿ ನಾವು ಸಮಯ ಅಂತನೋ, ನಕ್ಷತ್ರ ಅಂತನೋ, ತಿಥಿ ಅಂತನೋ ಇದೆಲ್ಲವೂ ಒಂದು ಮಟ್ಟಿಗೆ ಶಾಸ್ತ್ರಗಳಲ್ಲಿ ಒಳ್ಳೇದು. ಅದಾಗದೆ ಆದ್ರೆ ನ್ಯಾಚುರಲ್ ಆಗಾದ್ರೆ, ಆದ್ರೆ ಅದನ್ನ ಬಲವಂತದಿಂದ ಮಾಡ್ಕೊಂಡಾಗ ನಮ್ಗೇನೋ ಒಳ್ಳೇದಾಗ್ಬಿಡುತ್ತೆ ಅನ್ನೋದಾದ್ರೆ ಆಗೋದಿಲ್ಲ. ಅಂತಹ ಮನೆಗಳಲ್ಲಿ ಮಕ್ಕಳು ಸಹ ವಿಚಿತ್ರವಾಗಿ ವರ್ತಿಸ್ತಾ ಇರ್ತಾರೆ, ಬೇರೆ ಬೇರೆ ರೋಗಗಳಿಗೆ ತುತ್ತಾಗ್ತಾ ಇರ್ತಾರೆ. ಎಷ್ಟೇ ಶ್ರೀಮಂತರಾಗಿದ್ರು ಸಹ ಕೆಲವೊಂದು ಮನೆಗಳಲ್ಲಿ ವಿದ್ಯಾವಂತರಾಗಿ ಮಕ್ಕಳು ಇರೋದಿಲ್ಲ. ಎಷ್ಟೇ ಒಂದು ಅಧಿಕಾರದಲ್ಲಿದ್ರು ಸಹ ಆ ಮನೆಯಲ್ಲಿ ಅರೋ ಅನಾರೋಗ್ಯ ಅನ್ನೋದು ಕಾಡ್ತಾ ಇರುತ್ತೆ. ಈಗ ಯಾವುದೋ ಒಂದು ಕೊರತೆ ಇದ್ದೇ ಇರುತ್ತೆ, ಯಾರು ಪರಿಪಕ್ವವಾಗಿರಕ್ಕಾಗೋದಿಲ್ಲ. ಇಂಥದ್ದೆಲ್ಲವನ್ನ ದೂರ ಮಾಡಿ ಒಂಥರ ಸುಮಧುರವಾದ ಅಥವಾ ಒಂದು ಒಳ್ಳೆಯ ಬಾಂಧವ್ಯದಲ್ಲಿ, ಹಾಗೆ ಒಳ್ಳೆಯ ಒಂದು ಒಡನಾಟದಲ್ಲಿ, ಸಾಮರಸ್ಯದಿಂದ ಒಗ್ಗಟ್ಟಾಗಿ ಪ್ರೀತಿಯಿಂದ ಮನೆಯಲ್ಲಿ ಮಾತುಕತೆಗಳಾಡ್ಕೊಂಡು ಎಲ್ಲರನ್ನ ಗೌರವಿಸ್ಕೊಂಡು ಇರೋ ಒಂದು ಜ್ಞಾನ ಅಥವಾ ಒಂದು ಬುದ್ಧಿಯಿಂದ ಒಳ್ಳೆಯ ಒಂದು ಜೀವನವನ್ನ ಮಾಡ್ತಕ್ಕಂತಹ ಶಕ್ತಿ ಬರ್ತಕ್ಕಂಥದ್ದು ಈ ಸ್ತೋತ್ರಗಳಲ್ಲಿ. ಹಾಗಾಗಿ ಅದೇ ನಕ್ಷತ್ರ ಬೇಕು, ಇದೇ ತಿಥಿ ಬೇಕು, ಇದೇ ಇದರಿಂದನೇ ಒಳ್ಳೇದಾಗ್ಬಿಡುತ್ತೆ ಅನ್ನೋದಾದ್ರೆ ಅದೆಲ್ಲವೂ ಸಹ ಮೌಢ್ಯತೆ ಅಂತ ಅನ್ ಅನ್ನಿಸ್ಕೊಳ್ಳುತ್ತೆ. ಈ ತರದ ಆಲೋಚನೆಯನ್ನ ಬಿಟ್ಟು ಬಿಟ್ಟು ಏನು ಮಾಡ್ಬೇಕು, ಹೇಗಿರ್ಬೇಕು, ಆ ಮೂಢನಂಬಿಕೆಗಳಿಗೆ ಬಲಿಯಾಗದೆ ಇವತ್ತಿನ ಕಾಲಕ್ಕೆ ನಮ್ಮ ಮಕ್ಕಳು ಹೇಗೆ ಒಳ್ಳೆ ರೀತಿನಲ್ಲಿ ಯಾವ ವ್ಯಸನಗಳಿಗೂ ಬಲಿಯಾಗದೆ ಒಳ್ಳೆಯ ಬುದ್ಧಿಯಿಂದ ಒಳ್ಳೆಯ ಜೀವನವನ್ನು ನಡೆಸುವಂತ ಆಗ್ಲು ಆಗ್ಬೇಕು ಅನ್ನೋದ್ರ ಕಡೆ ಗಮನ ಹರಿಸಿ ಬೇಡವಾದದ ಆಲೋಚನೆ ಮಾಡಿಕೊಂಡು ಮಕ್ಕಳ ಭವಿಷ್ಯವನ್ನ ನಾಶ ಮಾಡೋದು ಬೇಡ. ಇದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಬರೀ ಮಕ್ಕಳಿಗೆ ಜನ್ಮವನ್ನ ಕೊಟ್ಟರೆ ಸಾಲದು, ಮಕ್ಕಳ ಭವಿಷ್ಯವನ್ನ ರೂಪಿಸುವ ಶಕ್ತಿ ತಂದೆ ತಾಯಿಗಿರ್ಬೇಕು, ಆ ಜ್ಞಾನ ಇರ್ಬೇಕು ಅವರಿಗೂ ಸಹ, ಅಂತಹ ತಿಳುವಳಿಕೆ ಇರ್ಬೇಕು, ಅಂತಹ ವಿವೇಕ ಇರಬೇಕು. ನಾವೇನೋ ದುಡ್ಡು ಕೊಟ್ಬಿಡ್ತೀವಿ, ಒಳ್ಳೆ ಸ್ಕೂಲು ಕಾಲೇಜಿಗೆ ಸೇರಿಸ್ಬಿಡ್ತೀವಿ, ಅವ್ರು ಕೇಳಿದ್ದೆಲ್ಲ ಕೊಡ್ಸ್ಬಿಡ್ತೀವಿ, ಇದೆಲ್ಲ ನಾವು ಕಮ್ಮಿ ಮಾಡಿದ್ದು ಅಂತಲ್ಲ, ಅವರವರ ಕರ್ಮಾನುಸಾರವಾಗಿ ಅವರು ಅದಕ್ಕೆ ನಾವು ಪೂರಕವಾಗಿ ಮಾಡ್ತಾ ಇದ್ದೀವಿ ಅಷ್ಟೇನೆ. ಅದರ ಬದಲಾಗಿ ನಾವು ಅವ್ರಿಗೆ ಜ್ಞಾನವನ್ನ ಕೊಡ್ತಕ್ಕಂತಹ ಒಂದು ಚೈತನ್ಯವನ್ನ ಕೊಡ್ತಕ್ಕಂತಹ ಕೆಲಸವನ್ನ ನಾವು ಮಾಡಬಹುದು ಅಂತ ನಾನು ಹೇಳ್ತೀನಿ. ತಂದೆ ತಾಯಿಯರ ಮುಖ್ಯ ಕರ್ತವ್ಯ ಯಾವುದಕ್ಕೋ ದುಂಬಾಲ್ ಬಿದ್ದು ಅದೇ ಸತ್ಯ ಅಂತ ಅನ್ಕೊಳ್ಳೋದಕ್ಕಿಂತ ಅದರ ಆಚೆ ಒಂದು ಜ್ಞಾನ ಇದೆ, ಅದರ ಆಚೆ ಒಳ್ಳೆಯ ಸುಂದರವಾದ ಬದುಕಿದೆ ಅಂತ ತಿಳ್ಕೊಳ್ಳಿ, ಅದನ್ನ ಮಕ್ಕಳಿಗೆ ಕಲಿಸಿ ಅವರ ಭವಿಷ್ಯ ಉತ್ತಮವಾಗಿ ರೂಪಿಸಿ.